So hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಆರಾಮಾಗಿದ್ದೀರಾ ಅಂತ. ಸೊ ನೀವು ಅನ್ಕೋತಾ ಇರ್ಬೋದು ನಾನು ಎಲ್ಲಿದ್ದೀನಿ ಅಂತ. ಇದು ನಮ್ಮ ಮನೆ, ನಮ್ಮ ಮನೆ ಕೊಡಗಿನಲ್ಲಿರುವಂತಹ ನನ್ನ ಮನೆ, ನಮ್ಮ ಮನೆ. ಸೊ ಇದು ನಮ್ಮ ಊರು. ನಮ್ಮೂರಲ್ಲಿ ನಮ್ಮನೆದು ಹೋಮ್ ಟೂರ್ ಮಾಡಿ ಅಂತ ತುಂಬ ಜನ ಕೇಳಿದ್ರಿ, ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ಕೊಡಗಿನಲ್ಲಿರುವಂಥ ಮನೆದು ಅಂತ. ಸೊ ಫೈನಲಿ ಇವತ್ತು ಆ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಗೈಸ್, ಇದು ಪಾರ್ಟ್ 1, ಪಾರ್ಟ್ 2 ಎರಡು ಇದಾಗಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂತಂದರೆ ತುಂಬ ಲೆಂತಿ ಆಗಿಬಿಡತ್ತೆ ವಿಡಿಯೋ. ಸೊ ಹಾಗಾಗಿ ಪಾರ್ಟ್ 1 ಮತ್ತು ಪಾರ್ಟ್ 2 ಎರಡನ್ನೂ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನೀವೆಲ್ಲರೂ ನೋಡಬೇಕು. ಆ್ಯಂಡ್ ಇವಾಗ ಸದ್ಯಕ್ಕೆ ನಾನು ಮನೆ ಹೊರಗಡೆ ಇದ್ದೀನಿ. ಸೊ ಮನೆ ಹೊರಗಡೆ ಈ ಥರ ಇದೆ. ಎಲ್ಲಿ ನೋಡಿದ್ರು ಕಾಫಿ ತೋಟ, ಎಲ್ಲಿ ನೋಡಿದ್ರು ಗ್ರೀನರಿ, ಫುಲ್ಲು ಒಂಥರ ಹೇಳೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ನಮ್ಮೂರು. ಸೊ ನಮ್ಮ ಊರು ಹೇಗಿದೆ ಅನ್ನೋದು ವಿಡಿಯೋನು ಕೂಡ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹೋಮ್ ಟೂರ್ ವಿಡಿಯೋನ ಹಾಕ್ಕೊಳ್ತೀನಿ, ಓಕೆನಾ? ಇವತ್ತು ಮತ್ತು ನಾಳೆ ಎರಡು ದಿನನೂ ನಂದು ಹೋಮ್ ಟೂರ್ ವಿಡಿಯೋಸ್ ಆಗಿರತ್ತೆ. ಆ್ಯಂಡ್ ಈ ವೀಕ್ ಫುಲ್ಲು ನಮ್ಮ ಊರಿಂದು ಫುಡ್ ಹೇಗಿರತ್ತೆ, ನಮ್ಮ ಮಲೆನಾಡಲ್ಲಿ ನಾವು ಏನೇನು ತಿಂತೀವಿ ಆ್ಯಂಡ್ ಫುಲ್ಲು ಆ ವಿಡಿಯೋಗಳನ್ನೇ ಈ ವೀಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂದರೆ ಸ್ವಲ್ಪ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ, ನೀವು ನೋಡಿ. ಆ್ಯಂಡ್ ಇವಾಗ ಸದ್ಯಕ್ಕೆ part 1, part 2 home tour ಮಾಡ್ತೀನಿ. ಅದಾದಮೇಲೆ ನಮ್ಮ ಊರಿಂದು ಒಂದು ವಿಡಿಯೋನ ಹಾಕ್ತೀನಿ. ಅದಾದಮೇಲೆ ನಮ್ಮ ತೋಟ, ಹಾಗೆ ನಮ್ಮ ತೋಟದ ಹತ್ರ ಇರುವಂತಹ ಒಂದು ಚಿಕ್ಕ ನೀರಿನ ಫಾಲ್ಸ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆಲ್ಮೋಸ್ಟ್ ನಮ್ಮ ಊರಿಂದ ಎಲ್ಲ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಇಂಟ್ರೆಸ್ಟ್ ಇದ್ದವರು ನೋಡಿ. ಆ್ಯಂಡ್ ಇವಾಗ ಹೋಮ್ ಟೂರ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು, ನಮ್ಮ ಮನೆಯ ಹೋಮ್ ಟೂರ್ ವಿಡಿಯೋ ಮಾಡೋದಕ್ಕೂ ಮೊದಲು ಹೊರಗಡೆ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಸೊ ತೋರಿಸೋದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆ್ಯಂಡ್ ನಿಮ್ಗೆ ಏನು ಅನ್ನಿಸ್ತು, ನಿಮ್ಮ ಒಂದು ಒಪಿನಿಯನ್ನ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ, ಆಯಿತಾ? ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಫಸ್ಟು ಮನೆ ಹೊರಗಡೆ ತೋರಿಸ್ಬಿಡ್ತೀನಿ ಹೇಗಿದೆ ಅಂತ. ಅದಾದಮೇಲೆ ಮನೆ ಒಳಗಡೆ ಹೋಗೋಣ. ಆ್ಯಂಡ್ ಪಾರ್ಟ್ 1, ಪಾರ್ಟ್ 2 ಯಾಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಕೆಲವೊಂದು ಮೆಮೊರಿಗಳಿದೆ, ಅದನ್ನೆಲ್ಲ ಶೇರ್ ಮಾಡ್ತಾ ಹೋದರೆ ಪಾರ್ಟ್ 1, ಪಾರ್ಟ್ 2 ಆಗತ್ತೆ. ಬಟ್ ಇವಾಗ ಫಸ್ಟು ಹೊರಗಡೆ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಆಲ್ಮೋಸ್ಟ್ ನೀವು ನೋಡ್ತಾ ಇದ್ದೀರಾ ನಮ್ಮ ಮನೆ ಹೊರಗಡೆ ಹೇಗಿದೆ ಅಂತ. ಸೊ ಆದರೂ ಫಸ್ಟು ಹೊರಗಡೆ ಎಲ್ಲ ತೋರಿಸ್ಕೊಂಬಂದ್ಬಿಡ್ತೀನಿ, ಓಕೆ? ಸೊ ಗೈಸ್, ಇದು ಮನೆ ಹೊರಗಡೆ ಇರುವಂತಹದ್ದು ನೋಡಿ. ಮನೆ ಮುಂದೆ ಇರುವಂತಹ ಕಾಫಿ ತೋಟ. ಇದು ನಮ್ಮ ತೋಟ ಅಲ್ಲ, ಬೇರೆಯವ್ರ ಮನೆ ತೋಟ. ನಮ್ಮ ತೋಟ ಅಲ್ಲಿದೆ ನೋಡಿ, ಮನೆ ಹಿಂದೆ ಇರೋದು ನಮ್ಮ ತೋಟ. ಸೊ ಇದು ಮನೆ ಹೊರಗಿಡುವಂತಹ ತೋಟ. ಆ್ಯಂಡ್ ನಮ್ಮ ಊರಿನ ಒಂದು ರೋಡು. ನಮ್ಮೂರು ರೋಡ್ ಏನಾದರೂ ನೀವು ನೋಡಿಬಿಟ್ರೆ ಅಲ್ಲೇ ತಲೆ ತಿರುಗಿ ಬಿದ್ದೋಗ್ಬಿಡ್ತೀರಿ. ಯಾಕಂತಂದರೆ ಫುಲ್ಲು ಅಪ್ಪು ಹಿಂಗೆ ಹೋಗ್ಬಿಟ್ಟಿದೆ ರೋಡು. ಸೊ ಇದು ನಮ್ಮ ಮನೆಯ ರೋಡು. ಆ್ಯಂಡ್ ಮನೆ ಮುಂದೆ ಇರುವಂತಹ ಒಂದು ಜಾಗ ಅಂತಲೇ ಹೇಳ್ಬೋದು ಇದು. ನೋಡಿ, ಕಂಪ್ಲೀಟಾಗಿ ತೋರ್ಸೋಕ್ಕಾಗಲ್ಲ. ಹಾಂ, ತೋರಿಸ್ತೀನಿ ನೋಡಿ ಇವಾಗ. ಸೊ ಇದು ಮನೆ ಹೊರಗಡೆ ಇರುವಂತಹ ರೋಡು. ಇದು ರೋಡು, ಇದು ನಮ್ಮ ಮನೆ, ನಮ್ಮ ಮನೆ ರೋಡು, ತೋಟ. ಸೊ ಇಲ್ಲಿ ಬಸ್ಗಳು ಬರಲ್ಲ, ಬಸ್ ಬಿಟ್ಟು ಬೇರೆ ಎಲ್ಲ ಗಾಡಿಗಳು ಬರುತ್ತೆ. ಸೊ ಇದು ನಮ್ಮ ಮನೆಯ ರೋಡು. ಆ್ಯಂಡ್ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಕಾಣಿಸ್ತಾ ಇದೆಯಾ? ಇದು ನಮ್ಮ ಅಪ್ಪನ ಮನೆ, ಅಂದರೆ ನಮ್ಮ ಅಜ್ಜಿ ಮನೆ ಇದು. ಇದು ನಮ್ಮ ಮನೆ, ಇದು ನಮ್ಮ ಅಜ್ಜಿ ಮನೆ, ಇದು ನಮ್ಮ ಮನೆ. ಆ್ಯಂಡ್ ಇದು ನಮ್ಮ ತೋಟ. ಸೊ ಯಾ, ಇವಾಗ ಮನೆ ಒಳಗಡೆ ಹೋಗೋಣ. ಅದಕ್ಕೂ ಮೊದಲು ನೋಡಿ, ಹೊರಗಡೆ ನಮ್ಮಮ್ಮ ಎಷ್ಟು ಚೆನ್ನಾಗಿ ಗಿಡ ಹಾಕಿದ್ದಾರೆ ಅಂದರೆ, ಸೊ ನಮ್ಮಮ್ಮಂಗೆ ಹೆಂಗೆ ಅಂತಂದರೆ ಫುಲ್ಲು ಒಂಥರ ಹೂವಿನ ಗಿಡಗಳದ್ದು ಹುಚ್ಚು ಜಾಸ್ತಿ. ಅದು ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ. ಎಲ್ಲಿ ಹೂವಿನ ಗಿಡ ಕಾಣಿಸಿದ್ರು ನಮ್ಮಮ್ಮ ಬಿಡಲ್ಲ, ತೊಗೊಂಬಂದು ತೊಗೊಂಬಂದು ಹಾಕ್ತಾರೆ. ಸೊ ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗಿಡ ನೋಡಿ. ಇದು ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದು ನಮ್ಮ ಮನೆಯ ಎಂಟ್ರೆನ್ಸ್. ಹಾಗೆ ಫಸ್ಟು ಈ ಕಡೆಯಿಂದ ತೋರಿಸ್ಬಿಡ್ತೀನಿ. ಸೊ ಗೈಸ್, ಇದು ನೋಡಿ, ನಾನು ಅದಕ್ಕೆ ಹೇಳಿದ್ದು ಕೆಲವೊಂದು ವೀಡಿಯೋನ ಪಾರ್ಟ್ 1 ಪಾರ್ಟ್ 2 ಯಾಕೆ ಮಾಡ್ತೀನಿ ಅಂತ ಅಂದರೆ ಇದೇ ವಿಷಯ. ಯಾಕಂತಂದರೆ ತುಂಬ ಮೆಮೊರಿ ಇದೆ. ಆ್ಯಂಡ್ ಇದು ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತು ಗೊತ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ. ನೋಡಿ, ಇದು ಬಿಳಿ ಎಕ್ಕದ ಮರ ಅಂದ್ಬಿಟ್ಟು ನೋಡಿ ಇದು. ಸೊ ಗೈಸ್, ಇದ್ರ ಹಿಂದೆ ಆ್ಯಕ್ಚುಲಿ ಇದು ಎಲ್ಲರ ಮನೆ ಹತ್ರನೂ ಬೆಳೆಯೋದಿಲ್ಲ, ಕೆಲವೊಬ್ಬರು ಮನೆ ಹತ್ರ ಮಾತ್ರನೇ ಬೆಳೆಯುತ್ತೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಹೆಂಗೆ ಆಡ್ತಿದ್ದಾನೆ ನೋಡಿ. ಕೆಲವೊಬ್ಬರು ಮನೆ ಹತ್ರ ಮಾತ್ರನೇ ಬೆಳೆಯುತ್ತೆ. ಇದು ನಮ್ಮ ಮನೆ ಹತ್ರ ಬೆಳೆಯೋದಕ್ಕೆ ಒಂದು ಕಾರಣ ಇದೆ. ಆ್ಯಕ್ಚುಲಿ ತುಂಬ ಡಿಸ್ಟರ್ಬ್ ಮಾಡ್ತಾನೆ ಗೈಸ್, ವೀಡಿಯೋ ಮಾಡೋದಕ್ಕೆ ಬಿಡಲ್ಲ. ಓಕೆ, ಇದು ಆ್ಯಕ್ಚುಲಿ ನಮ್ಮಣ್ಣ ತೀರ್ಕೊಂಡಿದ್ದು ಮಾರನೇ ದಿನ ಇದೇ ಜಾಗ ಏನಿದೆಲ್ಲ ಇಲ್ಲೇ ಇದ್ರದ್ದು ಗಿಡ ಚಿಕ್ಕದಾಗಿ ಫಸ್ಟ್ ಬಂದಿದ್ದು. ಸೊ ಅದಾದಮೇಲೆ ನಾವು ಕೆಲವೊಂದು ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಎಲ್ಲ ವಿಚಾರಿಸಿದಾಗ ಅವ್ರು ಹೇಳಿದ್ರು, ಅದಕ್ಕೆ ನೀವು ಡೈಲಿ ಪೂಜೆ ಮಾಡಬೇಕು, ಹಾಗೆ ದೀಪ ಅಂಟಿಸ್ಬೇಕು, ಮತ್ತು ಅಲ್ಲಿ ಯಾವುದೇ ರೀತಿ ನಾನ್ ವೆಜ್ ಆಗಲಿ ಈ ಥರದ್ದೆಲ್ಲ ತಿಂದಾಗ ಅಲ್ಲಿ ಹೋಗಬಾರ್ದು ಅಂತ ಹೇಳಿದರು. ಸೊ ಹಾಗಾಗಿ ಅದ್ರ ಸುತ್ತ ನಾವು ಇಟ್ಟಿಗೆನ ಕಟ್ಬಿಟ್ಟು ಯಾವಾಗಲೂ ಅಲ್ಲೇ ಪೂಜೆನ ಮಾಡ್ತಾಯಿದ್ದೀವಿ. ಸೊ ಯಾ, ಅದ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ, ಯಾಕಂತಂದರೆ ನಮ್ಮ ಅಣ್ಣಂದು ಯಾವುದೇ ವಿಚಾರ ಬಂದ್ರೂ ನನಗೆ ಅದು ಮಾತಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದನ್ನ ಇಲ್ಲಿಗೆ ಬಿಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಕಾರ್ ಪಾರ್ಕಿಂಗಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಗ ಮಾಡಿದ್ದಾರೆ. ಅಂದರೆ ತುಂಬ ದೊಡ್ಡದಾಗಿ ಏನೋ ಜಾಗ ಮಾಡಿಲ್ಲ, ಒಂದು ಸ್ವಲ್ಪ ಶೀಟೆಲ್ಲ ಹಾಕ್ಬಿಟ್ಟು ಒಂದಷ್ಟು ಜಾಗನ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ಕಾರ್ ನಿಂತಿದೆ. ಆ್ಯಂಡ್ ಇದು ಇಲ್ಲಿ ಆ್ಯಕ್ಚುಲಿ ಸೌದೆ ಹಾಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಜಾಗನ ಮಾಡಿದ್ದಾರೆ. ಸೌದೆ ಕೊಟ್ಟಿಗೆ ಅಂತ ಹೇಳಿ ಕರಿತೀವಿ ಇದನ್ನು. ಸೊ ಇದು ಸೌದೆ ಕೊಟ್ಟಿಗೆ ಆ್ಯಂಡ್ ಏನೇನೆಲ್ಲ ಇಟ್ಟಿದ್ದಾರೆ, ರಬ್ಬರು ಅದು ಇದು ಅಂತ ಎಲ್ಲ ಇದೆ. ಸೊ ಇವಾಗ ಎಂಟ್ರೆನ್ಸ್ಗೆ ಹೋಗೋಣ. ಮನೆ ಎಂಟ್ರೆನ್ಸ್ಗೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಇದು ಮನೆ ಎಂಟ್ರೆನ್ಸು. ಇಲ್ಲಿ ಬಂದು ಬೈಕ್ ನಿಂತಿದೆ ನಮ್ಮದೇ ಇದು. ಅಂದರೆ ನಮ್ಮ ಅಣ್ಣ ತೊಗೊಂಡಿದ್ದ ಬೈಕು, ಬಟ್ ಅವನು ಹೋದ್ಮೇಲೆ ನಮಗೆ ಇದನ್ನು ಕೊಡೋದಕ್ಕೆ ಮನಸ್ಸಾಗಿಲ್ಲ ಅಂತೇಳಿ ನಾವೇ ಇಟ್ಕೊಂಡಿದ್ದೀವಿ. ಸೊ ಇದು ಮನೆ ಎಂಟ್ರೆನ್ಸ್ ಆ್ಯಂಡ್ ಇದು ಒಂದು ಜಾಗ. ಅಲ್ಲೊಂದು ಮನೆ ಇದೆ ನೋಡಿ, ಹೆಂಗೆ ಓಡ್ತಾ ಇದ್ದಾನೆ ಅವ್ರ ಮನೆ ಹತ್ರ. ಇಲ್ಲೊಂದು ಜಾಗ ಇದೆ ಆ್ಯಂಡ್ ಅಲ್ಲೊಂದು ಮನೆ ಇದೆ. ಸೊ ಇದು ಒಂದು ಆ್ಯಂಡ್ ಇದು ನಮ್ಮ ಮನೆ ಮುಂದೆ ಇರುವಂತಹ ಜಾಗ. ಇಲ್ಲೆಲ್ಲ ನಾನು ಮೊದಲೇ ಹೇಳಿಲ್ವಾ, ನಮ್ಮಮ್ಮಂಗೆ ಹೂವಿನ ಗಿಡಗಳಂದರೆ ಇಲ್ಲಿ ಒಂಥರ ಹೂವಿನ ಗಿಡ ಇಲ್ಲ, 25 ಥರ ಇದೆ ನೋಡಿ. ಮನೆ ಮುಂದೆ ಎಲ್ಲ ಥರ ಗಿಡಗಳನ್ನ ಬೆಳೆಸಿಟ್ಕೊಂಡ್ಬಿಟ್ಟವ್ರೆ. ಇದೇನೋ ಗೌರ್ಮೆಂಟಿಂದ ನಲ್ಲಿ ಅಂತೆ ನೋಡಿ. ಇದು ಮನೆ ಮುಂದೆ ಇರುವಂಥದ್ದು. ಸೊ ಎಸ್, ಇದು ಮನೆ ಮುಂದೆ ಇರುವಂತಹ ಜಾಗ. ಆ್ಯಂಡ್ ಗೈಸ್, ಇನ್ನೊಂದು ವಿಚಾರ ಹೇಳಲೇಬೇಕು. ನಾನು ಮನೆಗೆ ಯಾಕೆ ಬಂದಿದ್ದೀನಿ, ಊರಿಗೆ ಯಾಕೆ ಬಂದಿದ್ದೀನಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ಯಾಕೆ ಬಂದಿದ್ದೀನಿ ಅನ್ನೋ ವೀಡಿಯೋನ ಇವತ್ತು ಅಪ್ಲೋಡ್ ಮಾಡ್ತೀನಿ ನೋಡಿ. ಯಾಕಂತಂದರೆ ಅಪ್ಪ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕಿದ್ರಿಂದ ನಾವು ಅವ್ರನ್ನ ಶಬರಿಮಲೆಗೆ ಕಳಿಸ್ಕೊಡ್ಬೇಕಾಗಿತ್ತು. ಸೊ ಹಾಗಾಗಿ ಮನೆಗೆ ಬಂದಿದ್ದೀನಿ. ಆ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಅದ್ರ ಬಗ್ಗೆ ಗೊತ್ತಿಲ್ಲ, ಅಂದರೆ ಶಬರಿಮಲೆಗೆ ಹೋಗೋರು ಏನೆಲ್ಲ ಮಾಡ್ತಾರೆ ಅನ್ನೋದ್ರ ಬಗ್ಗೆ, ಪೂಜೆ ಬಗ್ಗೆ ಎಲ್ಲ ಗೊತ್ತಿಲ್ಲದೆ ಇರೋರು ಆ ವಿಡಿಯೋನ ನೋಡಿ, ಓಕೆನಾ? ಇವಾಗ ಮನೆ ಒಳಗಡೆ ಹೋಗೋಣ. ಅದಕ್ಕೂ ಮೊದಲು ಹೊರಗಡೆ ತೋರಿಸ್ಬಿಡ್ತೀನಿ ನೋಡಿ ಗೈಸ್. ಇದು ನಮ್ಮ ಮನೆಯ ಹೊರಗಡೆ. ಇದೇ ನಮ್ಮ ಪುಟ್ಟ ಅರಮನೆ. ಆ್ಯಕ್ಚುಲಿ ಮುಂದೆ ಒಂದು ಸ್ವಲ್ಪಕ್ಕೆ ನಾವು ಶೀಟ್ ಹಾಕಿದ್ದೀವಿ ನೋಡಿ, ಅದ್ರ ಹಿಂದೆ ಫುಲ್ ಹೆಂಚು ಹಾಕಿದ್ದೀವಿ. ಅದ್ರ ಹಿಂದೆ ಇರೋದು ನಮ್ಮ ತೋಟ. ಸೊ ಇವಾಗ ಮನೆ ಒಳಗಡೆ ಹೋಗೋಣ. ಇದು ಮನೆ ಹೊರಗಡೆ. ಆ್ಯಂಡ್ ಇದು ನೋಡಿ ಇಲ್ಲಿ ಒಂದು ನಿಮಿಷ. ಇದು ಆ್ಯಕ್ಚುಲಿ ನೋಡಿ, ಇದು ನಮ್ಮಪ್ಪ ಶಬರಿಮಲೆಗೆ ಹೋಗಿದಾರಲ್ವಾ. ಸೊ ವಿಷಯ ಏನು ಅಂದರೆ, ಸೊ ಅವರು ಇವಾಗ ಹೋಗಿರೋದ್ರಿಂದ ಹೋಗೋವಂಥ ರೋಡಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅವ್ರಿಗೆ ಏನು ಆಗಬಾರ್ದು ಅನ್ನೋ ಕಾರಣಕ್ಕೆ ಅವ್ರು ಬರೋವರೆಗೂ ಆ ಕಲ್ಲಿಗೆ ನಾವು ಪೂಜೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಮ್ಮಮ್ಮ ಅದು ನಾಯಿ ಎಲ್ಲ ಮುಟ್ಟಬಾರ್ದು ಅಂದ್ಬಿಟ್ಟು ಈ ರೀತಿ ಒಂದು ಕುಕ್ಕೆನ ಮುಚ್ಚಿದ್ದಾರೆ. ಇದು ನಮ್ಮ ಓಕೆ ಫೈನ್, ಬನ್ನಿ ಒಳಗೆ ಹೋಗೋಣ. ಸೊ ಇಲ್ಲಿ ಒಂದು ಟೇಬಲ್ನ ಇಟ್ಟಿದ್ದೀವಿ. ಇದು ನಮ್ಮಮ್ಮ ಸಂಜೆ ಬಂದ ತಕ್ಷಣ ಕುತ್ಕೊಳ್ಳೋಕೆ ಅಂತೇಳಿ ಇಟ್ಕೊಂಡಿದ್ದಾರೆ ಇಲ್ಲಿ. ಆ್ಯಂಡ್ ಎಲ್ಲ ಸ್ಲಿಪ್ಪರ್ಗಳನ್ನು ಬಿಡ್ತೀವಿ. ಸೊ ಇವಾಗ ಒಳಗಡೆ ಹೋಗೋಣ.
ಸೊ ಬನ್ನಿ, ಇದು ನಮ್ಮ ಮನೆ. Welcome to my home. So first ಒಂದ್ಸಲ ಗೈಸ್ ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ. ಅದಾದಮೇಲೆ ಒಂದೊಂದೇ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವು ಅನ್ಕೋಬೋದು ಹಾಲೇನು ಚೌಟ್ರಿ ಥರ ಇದೆ, ಒಂದು ಮದುವೆನೇ ಮಾಡ್ಬೋದು ಅಂತ. ಗೈಸ್ ನಿಜವಾಗ್ಲೂ ಹೌದು, ನೀವು ಅಂದ್ಕೊಂಡಿದ್ರಲ್ಲಿ ಏನೂ ತಪ್ಪಿಲ್ಲ. ನೋಡಿ ಇಲ್ಲಿ ಹೊರಗಡೆಯಿಂದ ತೋರಿಸ್ತೀನಿ ಹಾಲ್ ಎಷ್ಟು ದೊಡ್ಡದಿದೆ ಅಂತ. ನಮ್ಮಮ್ಮ ಈ ಮನೆ ಮಾಡಬೇಕಾದ್ರೆ ನಮ್ಮಮ್ಮ ಏನಂತಂದರೆ ಅವರ ಫ್ಯಾಮಿಲಿ ಸ್ವಲ್ಪ ದೊಡ್ಡದಿದೆ. ಸೊ ಎಲ್ಲರೂ ಬರ್ತಾರೆ, ಎಲ್ಲರೂ ಬಂದವಾಗ ಕೂತ್ಕೊಳ್ಳೋಕೆ ಬೇಕು ಅಂತ. ಗೈಸ್ ಈ ಹಾಲಲ್ಲಿ ಸುಮಾರು ಹೆಂಗಿಲ್ಲ ಅಂದ್ರೆ ಒಂದು 500 ಜನ ಮಲ್ಕೋಬೋದು, ಅಷ್ಟು ದೊಡ್ಡದಿದೆ ಇದು ಹಾಲು. ನಿಮಗೆ ಫೋನಲ್ಲಿಂದ ಕರೆಕ್ಟಾಗಿ ಕಾಣಿಸ್ತಾ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ತುಂಬ ದೊಡ್ಡದಿದೆ ಹಾಲು. ಆ್ಯಂಡ್ ನಿಮಗೆ ಗೊತ್ತಿರ್ಬೋದು ಇದು ಇತ್ತೀಚೆಗೆ ಕಟ್ಟಿರುವಂತಹ ಮನೆ. ಸೊ ಹಾಗಾಗಿ ನಾವು ಯಾವುದೇ ರೀತಿ ಸೋಫಾ ಆಗಲಿ ಡೈನಿಂಗ್ ಟೇಬಲ್ ಆಗಲಿ ಇವಾಗಲೇ ನಾವು ಫಿಟ್ ಮಾಡಿಸಿಲ್ಲ. ಅಂದರೆ ಅದಕ್ಕೆ ಮಾಡಬೇಕಾಗಿರುವಂಥ ಎಲ್ಲ ಮರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಅದು ಬರೀ ಅದನ್ನು ಫಿಕ್ಸ್ ಮಾಡ್ಕೋಬೇಕಷ್ಟೇ. ಅದನ್ನು ನಮ್ಮಪ್ಪ ಬಂದಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಇಲ್ಲಿ ಒಂದು ಕಿಟಕಿ ಇದೆ, ಹಾಗೆ ಎರಡು ಚೇರ್ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲೊಂದು ಕಿಟಕಿ ಇದೆ, ಸಾರಿ ಕನ್ನಡಿ ಇದೆ, ಆ್ಯಂಡ್ ಡೋರು. ಸೊ ಇದು ಹಾಲು, ಓಕೆನಾ. ಇಲ್ಲೊಂದು ದಿವಾನ್ ಕಟ್ ಇಟ್ಟಿದ್ದಾರೆ, ಇಲ್ಲೊಂದು ದಿವಾನ್ ಕಟ್ ಇದೆ ಆ್ಯಂಡ್ ಇಲ್ಲೊಂದು ದಿವಾನ್ ಕಟ್ ಇದೆ. ಗೈಸ್ ಮನೆ ಹೇಗಿದೆ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ಏನು ಮಾಡಿಲ್ಲ, ಓಕೆನಾ. ಅಲ್ಲಿ ಇಲ್ಲಿ ಫಿಕ್ಸ್ ಮಾಡೋದು ಅದೇನೂ ಇಲ್ಲ. ಆ್ಯಂಡ್ ಇಲ್ಲಿ ಎರಡು ಟೆಡ್ಡಿ ಬೇರ್ಗಳನ್ನ ಇಟ್ಟಿದ್ದಾರೆ. ಇದು ನನ್ನ ಬರ್ಡೇಗೆ ಬಂದಂತಹ ಟೆಡ್ಡಿ ಬೇರು, ಅದು ನಮ್ಮಮ್ಮ ಇಲ್ಲಿ ಇಟ್ಬಿಟ್ಟಿದ್ದಾರೆ. ಸೊ ಇವಾಗ ಫಸ್ಟು ನೋಡಿ ಈ ಕಡೆಯಿಂದ ತೋರಿಸ್ತೀನಿ, ಒಳಗಡೆಯಿಂದ ಹೊರಗಡೆ. ಆ್ಯಂಡ್ ಬಾಗಿಲು ಹೊರಗಡೆ ಹೋದರೆ ರೋಡು, ಆ ರೋಡಲ್ಲಿ ಬಸ್ ಮಾತ್ರ ಬರಲ್ಲ, ಬಾಕಿದೆಲ್ಲನೂ ಬರುತ್ತೆ. ಸೊ ಇದು ನನ್ನ ರೂಮು, ನನ್ನ ರೂಮ್ ಇದು. ಬನ್ನಿ ರೂಮ್ ಒಳಗಡೆ ಹೋಗೋಣ.